ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿ ಲಯೋ ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಹರೇ ಕೃಷ್ಣ, ಹರೇ ಶ್ರೀನಿವಾಸ. ಆಧ್ಯಾತ್ಮ ಬಂಧುಗಳೇ, 2024 ನವೆಂಬರ್ 26 ಮಂಗಳವಾರದಂದು ಪವಿತ್ರವಾದ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಬರುತ್ತಿದೆ. ಏಕಾದಶಿ ವ್ರತ ಉಪವಾಸವು ಸರ್ವಶಾಸ್ತ್ರ ಪುರಾಣಗಳಿಂದ ಮುಕ್ತ ಕಂಠದಿಂದ ಪ್ರಶಂಸಿಸಲ್ಪಟ್ಟಿದ್ದು, ಎಲ್ಲ ಜಾತಿ, ವರ್ಗ, ಪಂಥದವರೂ ಕೂಡ ಏಕಾದಶಿಯನ್ನ ಆಚರಣೆ ಮಾಡಬೇಕು. ಬ್ರಾಹ್ಮಣರು, ವೈಷ್ಣವರು ಮಾತ್ರ ಅಲ್ಲದೆ ಎಲ್ಲರೂ ಸಹ ಭಕ್ತಿ ಶ್ರದ್ಧೆಯಿಂದ ಇದನ್ನು ಆಚರಿಸಬಹುದು. ಹೆಣ್ಣು ಮಕ್ಕಳು, ಮಕ್ಕಳು, ವೃದ್ಧರು, ಇನ್ನು ಜಾತಾಶೌಚ ಮೃತಾಶೌಚ ಇರುವವರೂ ಕೂಡ ಈ ಮೈಲಿಗೆ ಸಂದರ್ಭದಲ್ಲಿಯೂ ಕೂಡ ಪ್ರತಿಯೊಬ್ಬರೂ ಕೂಡ, ಮಹಿಳೆಯರು ರಜಸ್ವಲೆಯಾಗುವ ಸಂದರ್ಭದಲ್ಲಿಯೂ ಕೂಡ ಈ ಏಕಾದಶಿ ವ್ರತವನ್ನು ಆಚರಿಸುವುದರಿಂದ ಆರೋಗ್ಯ, ಆಯುಷ್ಯ, ಶಾರೀರಿಕ ದಾರ್ಢ್ಯತೆ, ಎಲ್ಲ ತರಹದ ರೋಗ ನಿವಾರಣೆಯೊಂದಿಗೆ ವೈಜ್ಞಾನಿಕ ಲಾಭಗಳು ಮಾತ್ರವಲ್ಲದೆ ಆಧ್ಯಾತ್ಮಿಕವಾದ ಬೇರೆಲ್ಲ ವ್ರತಗಳಿಗಿಂತ ವಿಶೇಷವಾದ ಮಹತ್ವವನ್ನು, ಲಾಭವನ್ನು, ಆರೋಗ್ಯಾದಿಗಳನ್ನು ನಾವು ಪಡೆಯಬಹುದು. ಈ ಜನ್ಮದಲ್ಲಿ ತಿಳಿದು ತಿಳಿಯದೇ ಮಾಡಿದ ಎಲ್ಲ ರೀತಿಯ ಪಾಪದೋಷಗಳನ್ನು ಏಕಾದಶಿ ವ್ರತವು ಕಳೆಯುವುದು ಮಾತ್ರವಲ್ಲದೆ ಜನ್ಮ ಜನ್ಮಾಂತರದಲ್ಲಿ ಮಾಡಿರತಕ್ಕಂಥ ಎಲ್ಲ ಪಾಪಗಳನ್ನು ಕಳೆದು ಸಂಪತ್ತು, ಸೌಭಾಗ್ಯ, ಶ್ರೇಯಸ್ಸನ್ನು ಕೊಡುವುದರೊಂದಿಗೆ ಜನ್ಮ ಜನ್ಮಾಂತರಕ್ಕೂ ಪುಣ್ಯದ ಗಂಟನ್ನು ಮಾಡಿಕೊಳ್ಳಲು ಏಕಾದಶಿಯು ಕಾರಣವಾಗಿದೆ. ಅಷ್ಟೇ ಅಲ್ಲದೆ ಮಾನವ ಜನ್ಮದ ಚರಮ ಪರಮ ಸಾಧನೆಯಾದ ಮೋಕ್ಷ ಪ್ರಾಪ್ತಿಗೂ ಕೂಡ ಏಕಾದಶಿ ವ್ರತವು ಕಾರಣವಾಗಿದೆ. ಭಗವಂತನಿಗೆ ಅತ್ಯಂತ ಪ್ರಿಯವಾದ ಕಾರ್ತಿಕ ಮಾಸದ ಕೃಷ್ಣ ಪಕ್ಷದಲ್ಲಿ ಬರುವ ಈ ಏಕಾದಶಿಗೆ ಉತ್ಪತ್ತಿಕ ಅಥವಾ ಉತ್ಪತ್ತಿ ಅಥವಾ ಉತ್ಪನ್ನ ಇತ್ಯಾದಿ ಹೆಸರುಗಳಿಂದ ಈ ಏಕಾದಶಿಯ ಬಗೆಗಿನ ವಿವರಗಳನ್ನು, ಉತ್ಪತ್ತಿಕ ಎಂಬ ಏಕಾದಶಿಯನ್ನ ಹೇಗೆ ಆಚರಣೆ ಮಾಡಬೇಕು, ಪುರಾಣಗಳು ಇದರ ಮಹಿಮೆಯನ್ನು ಹೇಗೆ ವರ್ಣಿಸುತ್ತವೆ ಎಂಬ ಎಲ್ಲ ರೀತಿಯ ಉತ್ಪತ್ತಿಕ ಏಕಾದಶಿಯ ಮಹತ್ವವನ್ನ, ವೈಶಿಷ್ಟ್ಯವನ್ನ ಈ ವಿಡಿಯೋ ಸಂದೇಶದ ಮೂಲಕ ತಿಳಿದುಕೊಳ್ಳೋಣ. ಬಂಧುಗಳೇ, ತಾವು ಇಲ್ಲಿಯವರೆಗೆ ನನ್ನ Vishwanath Bhat ಎಂಬ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರದಿದ್ದರೆ ಆಗಿ, ಉತ್ತಮವಾಗಿದ್ದರೆ ಲೈಕ್ ಮಾಡಿ, ನಿಮ್ಮೆಲ್ಲ ಬಂಧು ಮಿತ್ರರಿಗೆ ಶೇರ್ ಮಾಡಿ, ನಿಮ್ಮ ಪ್ರಶ್ನೆ, ಮೆಚ್ಚುಗೆ, ಸಂದೇಹಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಜ್ಯೋತಿಷ್ಯ ವಾಸ್ತು ವಿಷಯಗಳನ್ನು ನಮ್ಮಲ್ಲಿ ತಿಳಿಯಬೇಕಾದವರು 9820118612ಗೆ ಕರೆ ಮಾಡಬಹುದಾಗಿದೆ. ವೀಕ್ಷಕರೇ, ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ 11ನೇ ತಿಥಿ ಏಕಾದಶಿಗೆ ಉತ್ಪತ್ತಿಕ ಎಂದು ಹೆಸರಿದೆ. ಸ್ಕಾಂದ ಪುರಾಣ, ಪದ್ಮಪುರಾಣ, ಭವಿಷ್ಯೋತ್ತರ ಪುರಾಣಗಳು ಇದರ ಮಹತ್ವದ ಕಥೆಯನ್ನ ಸಾರುತ್ತಿವೆ. ಪುರಾತನ ಕಾಲದಲ್ಲಿ ಮುರನೆಂಬ ಲೋಕಕಂಟಕನಾದ ಅಸುರನು 14 ಲೋಕಕ್ಕೂ ಕೂಡ ತನ್ನ ವರಬಲ ದೇಹಬಲದಿಂದ ಪೀಡಿಸುತ್ತಾ ಇರುವಾಗ ಸಾಕ್ಷಾತ್ ಭಗವಂತನೇ ದೇವತೆಗಳೆಲ್ಲರ ಪ್ರಾರ್ಥನೆಯಂತೆ ಆ ಮುರಾಸುರನನ್ನ ಕೊಲ್ಲಲು ಮುಂದಾದ. ಯುದ್ಧದಲ್ಲಿ ಅವನ ಮೇಲೆ ಎಸೆದ ಎಲ್ಲ ಆಯುಧಗಳು ಕೂಡ ಅದು ನಿರಸ್ತವಾಗಿ ಮಹಾವಿಷ್ಣುವು ಮುರಾಸುರನೊಂದಿಗೆ ಯುದ್ಧದಿಂದ ತಪ್ಪಿಸಿಕೊಂಡು ಒಂದು ಗುಹೆಯೊಳಗೆ ಹೋಗಿ ಮಾಯವಾದನಂತೆ. ಅಲ್ಲಿ ನಿದ್ದೆಗೆ ತೆರಳಿದ ಭಗವಂತನ ಶರೀರದಿಂದ ಒಬ್ಬ ದಿವ್ಯ ಸ್ತ್ರೀಯೊಬ್ಬಳು ಅವತರಿಸಿ ಆ ಮುರಾಸುರನನ್ನ ನಂತರ ಸಂಹಾರ ಮಾಡುತ್ತಾಳೆ. ಹೀಗೆ ಭಗವಂತ ಮುರಾರಿ ಎಂಬ ಹೆಸರನ್ನ ಪಡೆದು ಪ್ರಸಿದ್ಧನಾದ. ಭಗವಂತನ ಯೋಗ ನಿದ್ದೆಯಿಂದ ಎದ್ದ ಆ ದಿವ್ಯ ಸ್ತ್ರೀಯು ಅವಳನ್ನು ನೋಡಿ ಮಹಾವಿಷ್ಣುವು ಸ್ವಲ್ಪ ಸಮಯದ ನಂತರ ಎದ್ದು ಮುರಾಸುರನನ್ನು ಕೊಂದ ದಿವ್ಯ ಸ್ತ್ರೀಗೆ ಕೇಳಿದ, ನೀನಾರು, ಯಾತಕ್ಕಾಗಿ ಬಂದೆ, ನಿನ್ನ ರಹಸ್ಯವೇನು ಎಂಬುದಾಗಿ ಅವಳನ್ನು ಪ್ರಶ್ನೆ ಮಾಡುವಾಗ ಅದಕ್ಕೆ ಆ ದಿವ್ಯ ಸ್ತ್ರೀಯು, ನಾನು ನಿನ್ನದೇ ಶಕ್ತಿಯ ನಿನ್ನದೇ ಶರೀರದಿಂದ ಉತ್ಪನ್ನಳಾಗಿದ್ದೇನೆ. ನಿನ್ನ ವಿಶೇಷ ಕೃಪೆಯಿಂದಲೇ ಆ ಮುರಾಸುರನನ್ನು ನಾನು ಕೊಂದಲು ಶಕ್ಯಳಾಗಿದ್ದೇನೆ ಎನ್ನುವಾಗ ಅವಳ ಮಾತಿಗೆ ಭಗವಂತನು, ನಿನ್ನ ಕಾರ್ಯದಿಂದ ನಾನು ಅತ್ಯಂತ ಪ್ರಸನ್ನನಾಗಿದ್ದೇನೆ. ಇಂದು ಕಾರ್ತಿಕ ಮಾಸದ ಕೃಷ್ಣ ಪಕ್ಷದ 11ನೇ ದಿವಸ, ಏಕಾದಶ ದಿನ. ಇವತ್ತು ನೀನು ಹುಟ್ಟಿದ್ದರಿಂದ ನಿನಗೆ ಉತ್ಪನ್ನ ಅಥವಾ ಉತ್ಪತ್ತಿಕ ಎಂಬ ಹೆಸರು ಬರಲಿ ಎಂದು ಅನುಗ್ರಹ ಮಾಡುತ್ತಾನೆ. ಆದ್ದರಿಂದ ಏಕಾದಶಿಗೆ ಅಭಿಮಾನಿ ದೇವತೆಯಾದ ಭಗವತ್ ಶಕ್ತಿ ದೇವತೆಯು ಹುಟ್ಟಿದ ದಿನ ಏಕಾದಶಿ. ಇನ್ನು ಅವಳು ಕೇಳಿದ ವರಕ್ಕೆ ಅನುಗುಣವಾಗಿ ಭಗವಂತನು ಮುಂದೆ ನುಡಿದು, ಈ ಏಕಾದಶಿಯ ದಿನ ಯಾರು ನಿರ್ಜಲರಾಗಿ ಹರಿನಾಮಸ್ಮರಣೆ ಪೂಜೆಯೊಂದಿಗೆ ಭಕ್ತಿ ಶ್ರದ್ಧೆಗಳಿಂದ ಉಪವಾಸ ವ್ರತವನ್ನು ನಡೆಸುತ್ತಾರೋ ಅವರಿಗೆ ಸಕಲ ರೀತಿಯ ಶಾಶ್ವತ ಸಂಪತ್ತು ಭಾಗ್ಯವನ್ನ ಕೊಡುತ್ತೇನೆ. ಮಾತ್ರವಲ್ಲದೆ ಅವರೊಳಗೆ ಇರುವ ಮುರಾಸುರನಂತಿರುವ ಎಲ್ಲ ಕೆಟ್ಟ ಗುಣ, ಸ್ವಭಾವ, ದೋಷ, ಸಮಸ್ಯೆಗಳನ್ನು ಕೂಡ ಪರಿಹರಿಸಿ ನಾನು ಪ್ರಸನ್ನನಾಗಿ ಅನುಗ್ರಹಿಸುತ್ತೇನೆ ಎಂದು ಅವಳನ್ನು ಅನುಗ್ರಹಿಸುತ್ತಾ ಭಗವಂತ ನುಡಿಯುತ್ತಾನೆ. ಹೀಗೆ ಏಕಾದಶಿಯ ಅಭಿಮಾನಿ ದೇವತೆ ಭಗವಂತನ ಯೋಗನಿದ್ರಾ ರೂಪಳಾದ ದುರ್ಗಾತ್ಮಕ ಏಕಾದಶಿ ದೇವಿಯು ಉತ್ಪತ್ತಿಯಾದ ದಿವಸ ಭಗವಂತನಿಗೆ ಅತ್ಯಂತ ಪ್ರಿಯವಾದ ಪ್ರತಿಪತ್ತಿನಿಂದ ಹಿಡಿದು ಪೂರ್ಣಿಮಾ ಅಥವಾ ಅಮಾವಾಸ್ಯೆಯವರೆಗೆ 11ನೇ ತಿಥಿಯು ಏಕಾದಶಿ ಎಂದು ಪ್ರಸಿದ್ಧಿ ಪಡೆಯಿತು. ಇಂತಹ ಮಹತ್ವದ ವ್ರತವನ್ನು ಹಿಂದೊಮ್ಮೆ ಬಹುಪ್ರಸಿದ್ಧನಾದ ಈ ಭರತಖಂಡವನ್ನ ಆಳಿದ ರುಕ್ಮಾಂಗದನೆಂಬ ಧರ್ಮಿಷ್ಠನಾದ ಸತ್ಯವಂತನಾದ ರಾಜನು ಕೂಡ ತಾನೂ ನಡೆಸಿ ಪ್ರಜೆಗಳಿಂದಲೂ ನಡೆಸಿದ. ಯಥಾ ರಾಜ ತಥಾ ಪ್ರಜಾಹ ಎಂಬಂತೆ ಎಲ್ಲ ಪ್ರಜೆಗಳು ಕೂಡ ಎಲ್ಲ ವರ್ಗ ಜಾತಿ ಪಂಥದವರು ರುಕ್ಮಾಂಗದ ರಾಜನಂತೆಯೇ ಈ ಏಕಾದಶಿಯನ್ನು ಕಡ್ಡಾಯವಾಗಿ ಆ ಸಂದರ್ಭದಲ್ಲಿ ಪಾಲಿಸುತ್ತಿದ್ದರು. ಇಂತಹ ಅತ್ಯಂತ ಮಹತ್ವವಾದ ಉತ್ಪತ್ತಿಕ ಎಂಬ ಏಕಾದಶಿಯು 2024 ನವೆಂಬರ್ ಮಂಗಳವಾರದಂದು ಬಂದಿದೆ. ಇದಕ್ಕೆ ಮುಂಚಿನ ದಿವಸ ಅಂದರೆ 23 ಸೋಮವಾರ ದಶಮಿಯಂದು ಒಂದು ಹೊತ್ತು ಊಟ ಮಾಡಿ ಸಂಜೆ ಸೂರ್ಯಾಸ್ತದ ಒಳಗಡೆ ಶುದ್ಧ ಸಾತ್ವಿಕ ಫಲಾಹಾರವನ್ನು ಸೇವಿಸಿ ಏಕಾದಶಿ ವ್ರತದ ಉಪವಾಸದ ಸಂಕಲ್ಪವನ್ನು ಮಾಡಿ ನವೆಂಬರ್ 24ರಂದು ಪೂರ್ಣ ಏಕಾದಶಿ ದಿವಸ ಭಗವಂತನ ಪೂಜೆ, ವಿಷ್ಣು ಸಹಸ್ರನಾಮ ಪಾರಾಯಣ, ರಾಮಾಯಣ, ಭಾಗವತ, ಭಗವದ್ಗೀತಾ ಇತ್ಯಾದಿ ಯಥಾಶಕ್ತಿ ಅಧ್ಯಯನ ಇತ್ಯಾದಿಗಳನ್ನು ಮಾಡಿ ಆ ಏಕಾದಶಿ ದಿವಸ ರಾತ್ರಿಯೂ ಕೂಡ ಯಥಾಶಕ್ತಿ ಜಾಗರಣೆಯನ್ನು ಮಾಡಿ ಮರುದಿವಸ 27ನೇ ತಾರೀಕು ಬುಧವಾರದಂದು 10 ಗಂಟೆ 23 ನಿಮಿಷದವರೆಗೆ ಹರಿವಾಸರ ಇದೆ. ಅದನ್ನು 10 ಗಂಟೆ 23 ನಿಮಿಷದವರೆಗೆ ಬೆಳಿಗ್ಗೆ ಪೂಜೆಯನ್ನು ಮುಗಿಸಬಹುದು. 10 ಗಂಟೆ 23ರ ನಂತರ ಸರಿಯಾಗಿ ತೀರ್ಥಪ್ರಾಶನ ಮಾಡಿ ಭಗವಂತನಿಗೆ ಸಮರ್ಪಿಸಿದ ನೈವೇದ್ಯವನ್ನು ಪಾರಣೆ ಅಥವಾ ಭೋಜನವನ್ನು ನಡೆಸಬೇಕು. ಏಕಾದಶಿಯ ವ್ರತದ ಪೂರ್ಣ ಫಲಪ್ರಾಪ್ತಿಗಾಗಿ ಗುರುಗಳಿಗೆ, ಬ್ರಾಹ್ಮಣೋತ್ತಮರಿಗೆ ದಾನ ದಕ್ಷಿಣೆಯನ್ನು ಕೊಟ್ಟು ಬರಬಹುದು, ಭೋಜನ ಮಾಡಿಸಬಹುದು. ಈ ರೀತಿಯಾಗಿ ಈ ಉತ್ಪತ್ತಿಕ ಎಂಬ ಕಾರ್ತಿಕ ಮಾಸದ ಅತ್ಯಂತ ಪವಿತ್ರವಾದ, ಭಗವಂತನಿಗೆ ಅತ್ಯಂತ ಪ್ರಿಯವಾದ ಏಕಾದಶಿಯನ್ನ ನಡೆಸಿ ಎಲ್ಲ ರೀತಿಯ ಕೆಟ್ಟ ಗುಣಗಳಿಂದ, ಕೆಟ್ಟ ಚಟಗಳಿಂದ ದೂರಾಗಿರಿ. ಎಲ್ಲ ರೀತಿಯಿಂದ ಸಮಸ್ಯೆಗಳಿಂದ ಪಾರಾಗಿ ಉತ್ತಮವಾದ ಆಯುಷ್ಯ, ಆರೋಗ್ಯ, ಭಾಗ್ಯ, ಸುಖಗಳನ್ನು ಭಗವಂತನ ಅನುಗ್ರಹವನ್ನು ಪಡೀರಿ ಎನ್ನುತ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ಜೀವೇಮ ಶರದ ಶತಂ, ಜೀವೇಮ ಶರದ ಶತಂ.